ಯಾರನ್ನೂ ಅಡ್ಡ ಹಾಕೋಕೆ ಹೋಗ್ಬೇಡಿ, ಲೀಡರ್ಗಳಾಗ್ತಾರೆ. ಯಾರನ್ನೂ ಕೂಡ ಅಡ್ಡ ಹಾಕೋಕ್ ಹೋಗ್ಬೇಡಿ, ಅವರು ಲೀಡರ್ಗಳಾಗ್ತಾರೆ. ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಯಾರಿಗೂ ಕೂಡ ಅಡ್ಡ ಹಾಕಬೇಡಿ. ನಮ್ಮ ಹಣೆ ಬರಹದಲ್ಲಿ ಏನ್ ಬರ್ದಿದ್ಯೋ ಅದಾಗುತ್ತೆ. Ramanagara ದಲ್ಲಿ ಸಂಸದ D. K. Suresh ಅವರ ಹೇಳಿಕೆ. ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ D. K. Suresh ಅವರು ಕಾರ್ಯಕರ್ತರಿಗೆ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. Siddaramaiah ಬೇರೆ ಪಕ್ಷದವರು, ಆದ್ರೂ ನಾಯಕರನ್ನಾಗಿಸಿದ್ದೀವಿ ಅವರನ್ನ. ಎರಡನೇ ಬಾರಿ ಸಿಎಂ ಕೂಡ ಆಗಿದ್ದಾರೆ, ನಮ್ಮ ನಾಯಕರಾಗಿದ್ದಾರೆ Siddaramaiah ನವರು. ದಳದವರು Siddaramaiah ನವರಿಗೆ ಬೀಗ ಹಾಕಿ ಕೂರಿಸಿದ್ರು. Siddaramaiah ನವರನ್ನ ಜೆಡಿಎಸ್ನವರು ಸಸ್ಪೆಂಡ್ ಮಾಡಿದ್ರು. ಆದ್ರೆ ಅವರ ಯೋಗ ಎಲ್ ಬರ್ದಿತ್ತು? ಅಲ್ಲಲ್ಲ, ಕಾಂಗ್ರೆಸ್ನಲ್ಲಿ ಬರ್ದಿತ್ತು. ನಿಮ್ ಯೋಗಾನು ಬರ್ದಿದ್ರೂ ಬರ್ದಿರಬಹುದು. ಪಕ್ಷ ಬೆಳೆಯುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿ ಅಂತ ಸಂಸದ D. K. Suresh ಕರೆ ಕೊಟ್ಟಿದ್ದಾರೆ.
ಬರ್ದಿತ್ತು ಅಂತ ಅಂತ ಅಂದ್ರೆ ಹುಡುಕ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಬರ್ತದೆ, ಹುಡುಕೊಂಡು ಬರ್ತದೆ. ಹಾಗಾಗಿ ನೀವು ಯಾರನ್ನು ಅಡ್ಡ ಹಾಕಕ್ ಹೋಗ್ಬೇಡಿ. ಅಡ್ಡ ಹಾಕಿದ್ರೆ ಅವರು ನಾಯಕರುಗಳಾಗ್ಬಿಡ್ತಾರೆ. ನೀವು ಅಡ್ಡ ಹಾಕಿದ್ರೆ ಅವ್ರ ಲೀಡರ್ಗಳಾಯ್ತಾರೆ. ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗುದಿಲ್ಲ. ವಿಶಾಲ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಇವತ್ತು Siddaramaiah ನವರು ಬಂದಿದ್ದಾರೆ. ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ, ಬೇರೆ ಪಕ್ಷದಿಂದ ಬಂದವರು. ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮ ನಾಯಕರಾಗಿದ್ದಾರೆ. ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನ ಕೊಟ್ಟು ಇಡೀ ಸಮಾಜ, ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅಡ್ಡ ಹಾಕಕ್ಕಾಗತ್ತಾ? ಹಣೆಯಲ್ಲಿ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಯ್ತದೆ. ಹಣೆಲಿಲ್ಲ ಅಂತ ಅಂತ ಅಂದ್ರೆ ಕರ್ಕ ಬಂದ್ಬಿಟ್ಟಿದ್ ಯಾರು? ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು ರೀ. ಯಾರನ್ನ? Siddaramaiah ನವ್ರನ್ನ ಕಳ್ದವ್ರು. ಹಾ, ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು. ಹಾ, ಸಸ್ಪೆಂಡ್ ಮಾಡಿದ್ರು. ಅವ್ರ ಯೋಗ ಎಲ್ಲಿ ಬರ್ದಿತ್ತು? ಅಲ್ಲಲ್ಲ, ಇಲ್ಲಿ ಬರ್ದಿತ್ತು. ಹೌದಾ ಅಲ್ವಾ? ಹಾ, ನಿಮ್ ಯೋಗನ ಏನಾರ ಯಾರ್ಯಾರ ಬರ್ದಿಬೇಕು ಅಂತಂದ್ರೆ ಬರ್ದಿರ್ತದೆ. ಯಾರನ್ನು ಅಡ್ಡ ಹಾಕಕ್ ಹೋಗ್ಬೇಡಿ. ಯಾರು ಬರ್ತಾರೆ? ಇವತ್ತು ಪಕ್ಷ ವೃದ್ಧಿ ಆಗ್ಬೇಕು. ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ, ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನ ಗಳಿಸ್ಬೇಕು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೈಯದ್. ಸೈಯದ್, ಯಾರನ್ನೂ ಅಡ್ಡ ಹಾಕೋಕ್ ಹೋಗ್ಬೇಡಿ, ಯಾರೇ ಬಂದ್ರು ಕೂಡ ಅವ್ರ ಪಾಡಿಗೆ ಅವ್ರ ಕೆಲಸವನ್ನ ಮಾಡ್ಕೊಂಡು ಹೋಗ್ಲಿ, ನಿಮ್ ಪಾಡಿಗೆ ನೀವು ಕೆಲಸವನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕಾರ್ಯಕರ್ತರಿಗೆ D. K. Suresh ಅವರು ಕರೆ ಕೊಟ್ಟಿದ್ದಾರೆ. ಜೊತೆಗೆ Siddaramaiah ನವರ ವಿಚಾರವನ್ನ ಕೂಡ ಪ್ರಸ್ತಾಪಿಸಿದ್ದಾರೆ. ಮತ್ಯಾವೆಲ್ಲ ವಿಚಾರಗಳ ಕುರಿತು ಸಭೆಯಲ್ಲಿ ಮಾತನಾಡಿದ್ರು ಅಂತ?
ಖಂಡಿತವಾಗ್ಲೂ ಮಧುಶ್ರೀ, ಯಾವಾಗ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಯ್ತು, ಮೈತ್ರಿ ಆದಾಗಿನಿಂದಲೂ ಕೂಡ ಜೆಡಿಎಸ್ಗೆ ಜೆಡಿಎಸ್ ನ ಮತಗಳೇನಿದ್ದಾವೆ ಬಿಜೆಪಿ ಕಡೆ ಹೋಗ್ತಾನೆ ಅನ್ನುವಂತ ನಿಟ್ಟಿನಲ್ಲಿ ಕಾರ್ಯಕರ್ತರು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನುವಂಥದ್ದನ್ನ ನಿನ್ನೆ D. K. Suresh ಅವರು ಒಂದು ಆಪ್ತ ಒಂದು ಸಭೆಯಲ್ಲಿ ಮಾತಾಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ನ ಏನು ಕಾರ್ಯಕರ್ತರಿದ್ದಾರೆ ಅಥವಾ ನಾಯಕರಿದ್ದಾರೆ ಅವ್ರನ್ನ ಅಡ್ಡ ಹಾಕಕ್ ಹೋಗ್ಬೇಡಿ ಮತ್ತು ಕೆಲವೊಂದಿಷ್ಟು ಗಲಭೆಗಳಾಗಿರುವಂತಹ ವರದಿಗಳಾಗಿದ್ವು. ಸೊ ಹೀಗಾಗಿ ಕಾಂಗ್ರೆಸ್ನ ಕಾರ್ಯಕರ್ತರೇನಿದ್ದಾರೆ ಜೆಡಿಎಸ್ ನ ಕಾರ್ಯಕರ್ತರಿಗೆ ಮನವೊಲಿಸುವಂತ ನಿಟ್ಟಿನಲ್ಲಿ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಜೆಡಿಎಸ್ ನ ನಾಯಕರಿಗೆ ಯಾವ ಸ್ಥಾನವನ್ನ ಕೊಟ್ಟಿದೆ ಅನ್ನುವಂತ ತೋರಿಸುವ ಮುಖಾಂತರ ಅವರ ಮನ ಪರಿವರ್ತನೆ ಮಾಡಿ ಕಾಂಗ್ರೆಸ್ ಗಳಿಗೆ ಕಾಂಗ್ರೆಸ್ ಕಡೆಗೆ ಸೆಳೆದುಕೊಂಡು ಬನ್ನಿ ಅನ್ನುವಂತ ಮಾತನ್ನ ಅವರು ಇವಾಗ ಹೇಳಿರುವಂತದ್ದು. ಸೊ ಹಾಗಾಗಿ ನಿನ್ನೆ ನಡೆದ ಸಭೆಯಲ್ಲಿ ಬಹಳಷ್ಟು ಸಲಹೆಗಳನ್ನ D. K. Suresh ಅವರು ಕೊಟ್ಟಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಜೆಡಿಎಸ್ ನ ಮನೆಗಳಿಗೆ ಹೋಗಿ ಅವರನ್ನ ಕನ್ವಿನ್ಸ್ ಮಾಡಿ ಯಾವ ರೀತಿ ಐದು ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅವೆಲ್ಲವನ್ನು ತೋರಿಸುವ ಮುಖಾಂತರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತಗಳನ್ನ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿ. ಒಂದು ವೇಳೆ ನಮ್ಮ ಹಣೆ ಬರಹದಲ್ಲಿ ಏನಾದ್ರೂ ಬರ್ದಿದ್ದೆ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ತಾನೇ ಬರುತ್ತೆ, ಒಂದ್ ವೇಳೆ ಇಲ್ಲ ಅಂತಂದ್ರೆ ಯಾರು ತಪ್ಪಕ್ಕಾಗಲ್ಲ ಅಂತ ಮಾರ್ಮಿಕ ಮಾತುಗಳನ್ನು ಕೂಡ ಆಡಿರುವಂತದ್ದು ನಾವು ಕಾಣಬಹುದು. ಅದಷ್ಟು.
ಧನ್ಯವಾದ ಸೈಯದ್ ತಮ್ಮ ಮಾಹಿತಿಗಾಗಿ.
ಏನಾರ ಹಣೆ ಬರ್ದಿತ್ತು ಅಂತ ಅಂತ ಅಂದ್ರೆ ಹುಡುಕ ಬರ್ತದೆ, ಹುಡುಕೊಂಡು ಬರ್ತದೆ. ಹಾಗಾಗಿ ನೀವು ಯಾರನ್ನೂ ಅಡ್ಡ ಹಾಕಕ್ ಹೋಗ್ಬೇಡಿ. ಅಡ್ಡ ಹಾಕಿದ್ರೆ ಅವರು ನಾಯಕರುಗಳಾಗ್ಬಿಡ್ತಾರೆ, ನೀವು ಅಡ್ಡ ಹಾಕಿದ್ರೆ ಅವ್ರ ಲೀಡರ್ಗಳಾಗ್ತಾರೆ. ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗುದಿಲ್ಲ. ವಿಶಾಲ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಇವತ್ತು Siddaramaiah ನವರು ಬಂದಿದ್ದಾರೆ, ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ, ಬೇರೆ ಪಕ್ಷದಿಂದ ಬಂದವರು. ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮ ನಾಯಕರಾಗಿದ್ದಾರೆ. ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನ ಕೊಟ್ಟು ಇಡೀ ಸಮಾಜ, ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅಡ್ಡ ಹಾಕಕ್ಕಾಗತ್ತಾ? ಹಣೆಯಲ್ಲಿ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಯ್ತದೆ. ಹಣೆಲಿಲ್ಲ ಅಂತ ಅಂತ ಅಂದ್ರೆ ಕರ್ಕ ಬಂದ್ಬಿಟ್ಟಿದ್ ಯಾರು? ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು ರೀ. ಯಾರನ್ನ? Siddaramaiah ನವ್ರನ್ನ ಕಳೆದವರು. ಹಾ, ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು. ಹಾ, ಸಸ್ಪೆಂಡ್ ಮಾಡಿದ್ರು. ಅವ್ರ ಯೋಗ ಎಲ್ಲಿ ಬರ್ದಿತ್ತು? ಅಲ್ಲಲ್ಲ, ಇಲ್ಲಿ ಬರ್ದಿತ್ತು. ಹೌದಾ ಅಲ್ವಾ? ಹಾ, ನಿಮ್ ಯೋಗನ ಏನಾರ ಯಾರ್ಯಾರ ಬರ್ದಿಬೇಕು ಅಂತಂದ್ರೆ ಬರ್ದಿರ್ತದೆ. ಯಾರನ್ನೂ ಅಡ್ಡ ಹಾಕಕ್ ಹೋಗ್ಬೇಡಿ. ಯಾರು ಬರ್ತಾರೆ ಇವತ್ತು ಪಕ್ಷ ವೃದ್ಧಿ ಆಗ್ಬೇಕು. ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನ ಗಳಿಸ್ಬೇಕು. ಯಾರಿಗಾರ.